ನಮಸ್ಕಾರ, ಟಿವಿ ಟುಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ.
ನಾನು ವಿನಾಯಕ್ ಅಂದ್ಬಿಟ್ಟು ಶ್ರೀ ವಿನಾಯಕ ಗೆಳೆಯರ ಬಳಗ ಅಂತೇಳಿ ನಾವು ಮೂವತ್ತೆರಡು ವರ್ಷ ಮುಂಚೆ ಅವಲವಲ ಸ್ಕೂಲ್ ಮಕ್ಕಳು ನಾವು ಪ್ರಾರಂಭ ಮಾಡಿದ್ವಿ. ಇವಾಗ ದೊಡ್ಡ ಮಟ್ಟಕ್ಕೆ ಬೆಳೆದಿದೆ. ನಮ್ದು ಗಣೇಶ ಹಬ್ಬದ ವಿಶೇಷ ಅಂದ್ರೆ ಸರ್ವಧರ್ಮ ಗಣೇಶ. ಇಲ್ಲಿ ಎಲ್ಲ ಆ, ನಮ್ಮ ಮುಸ್ಲಿಂ ಬಾಂಧವರು, ಕ್ರೈಸ್ತ ಬಾಂಧವರು ಮತ್ತೆ ನಮ್ಮ ಜೈನ್ ಬಾಂಧವರು, ನಮ್ಮ ಚಾಮರಾಜಪೇಟೆಯಲ್ಲಿ ಎಲ್ಲರೂ ಸೇರಿ ನಾವು ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ. ಈ ಕಾರಣಕ್ಕೆ ನಮ್ಗೆ ಎರಡು ಸಲ ರಾಷ್ಟ್ರೀಯ ಪ್ರಶಸ್ತಿನೂ ಬಂತು. ನಾವು ಅನೇಕ ಸಮಾಜ ಕಾರ್ಯಗಳನ್ನ ಮಾಡ್ತಾ ಇದ್ವಿ. ಈ ವರ್ಷ ಯಾರು ನಮ್ಮ ಕ್ಷೇತ್ರದಲ್ಲಿ ಬಡವರಿದ್ದಾರೆ, ನೈಂಟಿ ಪರ್ಸೆಂಟ್ ಯಾರು ಅಂಕ ಪಡೆದಿದ್ದಾರೆ, S S L C, P U C, I A S, K S ಯಾರು ಓದ್ತಾರೋ ಅವರಿಗೆ ನಾವು ಎಜುಕೇಶನ್ ಫೀಸ್ ಕೊಡಬೇಕು ಅಂತೇಳಿ ಮೂರು ವರ್ಷ ಮಾಡ್ತಾ ಇದ್ವಿ. ಈ ವರ್ಷ ಒಂದು ಹದಿನೆಂಟು ಜನಕ್ಕೆ ನಾವು I S, K S ಮತ್ತು I P S ಓದುವಂಥ ವಿದ್ಯಾರ್ಥಿಗಳಿಗೆ ನಾವು ಅವರಿಗೆ ಪ್ರವೇಶ ಶುಲ್ಕನ ನಾವು ಕೊಡ್ತಾ ಇದ್ವಿ. ಇದರಲ್ಲಿ ನಾವು ಆ, ಈ ಅಂಧ ಅಂಗವಿಕಲರು ಅಂಧರಿಗೆಲ್ಲ ನಾವು ಸೇವೆಯನ್ನು ಮಾಡ್ತಾ ಇದ್ವಿ. ಆ ಒಂದು ವಿಚಾರಕ್ಕೆ ನಮಗೆ ಈ ಪ್ರಶಸ್ತಿ ಬಂದಿದ್ದು. ಮತ್ತೆ ನಾವೆಲ್ಲರೂ ಸೇರಿ ಈ ಗಣೇಶನ ಮಾಡಿ ಕ್ಷೇತ್ರದ ಒಳಿತಿಗಾಗಿ, ನಾಡಿನ ಕ್ಷೇಮ ಇರಲಿ ಅಂತೇಳಿ ಶಾಂತಿ ಲಭಿಸಲಿ ಪ್ರಾರ್ಥನೆ ಮಾಡಿ ಗಣೇಶ ಹಬ್ಬ ಮಾಡ್ತಾ ಇದ್ವಿ.
ಸರ್, ಯಾವುದೇ ಅಧಿಕಾರ ಇಲ್ದಿರಾನೆ ಇಷ್ಟು ವಿಜೃಂಭಣೆಯಿಂದ ಮಾಡ್ತೀರಾ. ಇನ್ನ ಸಾರ್ವಜನಿಕರು ಹೇಳ್ತಾರೆ, ಇನ್ನ ಅಧಿಕಾರ ಸಿಕ್ಕರೆ ಇನ್ನ ಚೆನ್ನಾಗಿ ಮಾಡ್ತಾರೆ, ಸಮಾಜ ಸೇವೆನೂ ಮಾಡ್ತಾರೆ ಅಂತ ಹೇಳ್ತಾರೆ.
ನಮಗೆ ನಮ್ಮ ಶಾಸಕರು ನಮ್ಮ ಶಾಸಕರು ಜಮೀರಣ್ಣವರು ಹದಿನೆಂಟು ವರ್ಷದಿಂದ ಚಾಮರಾಜಪೇಟೆ ಕ್ಷೇತ್ರದಲ್ಲಿ ಶಾಸಕರಾಗಿದ್ದಾರೆ. ಈಗ ಉನ್ನತವಾದ ಒಂದು ಸಚಿವ ಸ್ಥಾನ ಸಿಕ್ಕಿದೆ. ಅನೇಕ ಅಭಿವೃದ್ಧಿ ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ. ನನಗೆ ಜನಗಳ ಆಶೀರ್ವಾದ. ಮುಂದಿನ ದಿನಗಳಲ್ಲಿ ಜನಗಳು ಏನ್ ತೀರ್ಮಾನ ತಗೊಳ್ತಾರೋ, ನಮ್ಮ ನಾಯಕರು ಏನ್ ತೀರ್ಮಾನ ತಗೊಳ್ಳೋ ಅದರಂತೆ ಅದಾಗ್ತದೆ. ನಾವು ಇಲ್ಲಿ ಮಾಡ್ತಿರೋ ಗಣೇಶ ಹಬ್ಬ, ಗಣೇಶ ಹಬ್ಬಕ್ಕೆ ಏನೇನು ನಾವು ಜನಗಳಿಗೆ ಸೇವೆ ಮಾಡಬೇಕು ಮತ್ತೆ ಹಬ್ಬದಲ್ಲಿ ಏನೇನು ಹಿಂದೂ ಸಂಪ್ರದಾಯದಲ್ಲಿ ನಾವು ಆಚರಣೆ ಮಾಡಬೇಕು ಮಾಡ್ತಾ ಇದ್ವಿ.
ಅನ್ನದಾನನೂ ಏರ್ಪಡಿಸಿದ್ರು.
ಒಂದು ಐದು ಸಾವಿರ ಜನಕ್ಕೆ ಇವತ್ತು ಅನ್ನದಾನ ಕಾರ್ಯಕ್ರಮ ಆಯ್ತು. ಪ್ರತಿ ವರ್ಷ ಜಾಸ್ತಿ ಆಗ್ತಾನೆ ಇದ್ದಾರೆ. ಶಾಲಾ ಮಕ್ಕಳು ವಿಶೇಷವಾಗಿ ಬರ್ತಾರೆ. ಮತ್ತೆ ಕ್ಷೇತ್ರ ಜನ ನೀವೇ ನೋಡ್ತಾ ಇದ್ದೀರಲ್ಲ, ಎಲ್ಲಾ ಬಾಂಧವರು ಬಂದು ಇಲ್ಲಿ ಸೇರ್ತಾರೆ. ಅದೊಂದು ವಿಶೇಷ ಈ ಗಣೇಶನ. ಮತ್ತೆ ನಾವು ಪ್ರತಿ ವರ್ಷ ಗಣೇಶ ಮಾಡೋದು ಮಣ್ಣಿನ ಗಣೇಶನೇ. ನೀವು ನೋಡಿದಂಗೆ ನಾವು ಪಿ ಒ ಪಿ ಗಣೇಶಕ್ಕೆ ನಾವು ವಿರೋಧ ಮಾಡಿದವರು. ಪಿ ಒ ಪಿ ಗಣೇಶ ಮಾಡಬೇಡಿ, ಪರಿಸರ ಹಾಳಾಗತ್ತೆ ಅಂತೇಳಿ. ಮತ್ತೆ ಪ್ಲಾಸ್ಟಿಕ್ನ ನಾವು ಯೂಸ್ ಮಾಡಲ್ಲ, ಪ್ಲಾಸ್ಟಿಕ್ನ ಯೂಸ್ ಮಾಡಬಾರ್ದು ಅಂತೇಳಿ ಒಂದು ಅದೊಂದು ವಿಶೇಷ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಅದು ನಮಗೆ ಅದನ್ನ ಜನಗಳಿಗೆ ಜಾಗೃತಿ ಮೂಡಿಸೋಂಥ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಮುಂದಿನ ದಿನಗಳು ನಾವು ದೇಹದಾನ ಮಾಡುವಂತ ಒಂದು ಕಾರ್ಯಕ್ರಮಕ್ಕೆ ಜಾಗೃತಿ ಮೂಡಿಸ್ಬೇಕು ಅಂತೇಳಿ ಅದ್ರ ಬಗ್ಗೆ ನಾವು ಚರ್ಚೆ ಮಾಡಿ ಮಾಡ್ತಾ ಇದ್ವಿ.
ನಮ್ಮ ವಿನಾಯಕಣ್ಣವರು ಪ್ರತಿ ವರ್ಷದಂತೆ ಈ ವರ್ಷನೂ ವಿನಾಯಕನ ಮಹೋತ್ಸವ ಇಲ್ಲಿ ಮಾಡ್ತಾ ಇದ್ದಾರೆ. ಸೊ ಈ ತರ ನಮ್ಮ ಹಿಂದುತ್ವನ ಕಾಪಾಡ್ಕೊಂಡು ಬರೋರು ಒಬ್ರು ಬೇಕು, ಏರಿಯಾಗ ಒಬ್ರು ಮಾಡ್ತಾ ಇರ್ಬೇಕು. ಸೊ ಅವ್ರು ಇದೇ ತರ ಮುಂದಿನ ದಿನಗಳಲ್ಲೂ ಇದೇ ತರ ಇನ್ನ ವಿಜೃಂಭಣೆಯಿಂದ ಇದೇ ತರ ಸ- ಪರಿಸರ ಸ್ನೇಹಿ ಗಣೇಶನ ಇಟ್ಟು ಜನರ ಮೆಚ್ಚುಗೆಗೆ ಪಾತ್ರರಾಗ್ಲಿ, ದೇವರ ಆಶೀರ್ವಾದಕ್ಕೆ ಪಾತ್ರರಾಗ್ಲಿ. ಅವ್ರಿಗೆ ದೇವರು ಆರೋಗ್ಯ, ಅಧಿಕಾರ ಎಲ್ಲ ಕೊಟ್ಟು ಕಾಪಾಡ್ಲಿ.
ಸರ್, ನಿಮ್ ಸಂಘ.